ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
TATA magic ಅಲ್ಲ ಇದು ಗಾಡಿ?
ಹಾಂ, ಹೌದು sir, Tata Magic Mantra.
Magic Mantra. ಮಾಡಲ್ ಎಷ್ಟು ಗಾಡಿ?
ಸರ್?
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 17.
17 ಮಾಡಲ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫೋರ್ ಆಗಿದ್ದಾರೆ ಸರ್. ಈಗ ನೆಕ್ಸ್ಟ್ ಪಾರ್ಟಿ ಬಂದರೆ ಫೈವ್.
ನಾಲ್ಕು ಓನರ್ ಆಗಿದ್ದಾರೆ.
ಹಾಂ, ನಾನು ಫೋರ್ತ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 1,80,000 ಆಗಿದೆ ಸರ್.
1,80,000 ಹೊಡೆಯುತ್ತೆ.
ಹ್ಞೂ.
Tyre condition?
Tyre front ಎರಡು ಹೊಸ ಟೈರ್ ಇದೆ, ಬ್ಯಾಕ್ ಒಂದು 30% ಇದೆ ಸರ್.
ಲೋನ್ ಇದೆ ಗಾಡಿ ಮೇಲೆ ಏನಾರ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಯಾವುದಿಲ್ಲ.
ವೈಟ್ ಬೋರ್ಡ್ ಇದು?
ಹಾಂ, ವೈಟ್ ಬೋರ್ಡ್ ಗಾಡಿ.
ವೈಟ್ ಬೋರ್ಡ್, ಟ್ಯಾಕ್ಸ್ ಏನು ಬರಲ್ಲ?
ಏನು ಟ್ಯಾಕ್ಸ್ ಏನಿಲ್ಲ. ಇನ್ಸೂರೆನ್ಸು ರನ್ನಿಂಗ್ ಇದೆ, ಎಮಿಷನ್ ರನ್ನಿಂಗ್ ಇದೆ. ಏನು ತೊಂದರೆ ಇಲ್ಲ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸರ್, ಅದು 8+1.
9 ಸೀಟ್ರಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಮಾಮೂಲಿ ಸಿಸ್ಟಮ್ ಇದೆ.
ಸಿಸ್ಟಮ್ ಐತೆ.
ಹ್ಞೂ.
ಬಂಪರ್ ಹಾಕ್ಸಿದ್ರೆ, ಕ್ಯಾರಿಯರು?
ಹಾಂ, ಬಂಪರ್ ಇದೆ. ಆಮೇಲೆ ಅದು ಸ್ಕೂಲ್ಗೆ ಅಂತೇಳಿ ಇದು ಮಾಡ್ತಾಯಿತ್ತು.
ಹಾಂ ಹಾಂ
ಸೀಟು ಎರಡೂ ಇದೆ. ಈಗ ರೌಂಡ್ ಶೇಪಲ್ಲಿ ಮಾಡಿಸಿದ್ದಾರೆ. ಅದು ಬೇಕು ಅಂದ್ರೆ ಅದನ್ನು ಕೊಡ್ತೀನಿ. ಇಲ್ಲ ಅವರಿಗೆ ನಾರ್ಮಲಾಗಿ ನಮಗೆ ಪ್ಯಾಸೆಂಜರಿಗೆ ಬೇಕು ಅಂತ ಹೇಳಿದ್ರೆ ನಾರ್ಮಲ್ ಸೀಟೂ ಇದೆ, ಅದನ್ನು ಕೊಡ್ತೀನಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಅವರಿಗೆ. ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ ಗಾಡಿ ಕಂಡೀಷನ್.
2000 ಎಷ್ಟು ಅಂದರೆ ಮಾಡಲು?
17.
17 ಮಾಡಲು.
ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸರ್, ಬಳ್ಳಾರಿಯಿಂದ 17 ಕಿಲೋಮೀಟ್ರ್ ಆಗುತ್ತೆ, ವೈಕಗ್ಗಲ್ ಅಂತೇಳಿ.
ಬಳ್ಳಾರಿಯಿಂದ 17 ಕಿಲೋಮೀಟರ್ ಆಗುತ್ತೆ.
ಹಾಂ, ಅನಂತಪುರ ರೂಟು.
ಅನಂತಪುರ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 2,60,000 ಹೇಳ್ತಾ ಇದ್ದೀನಿ.
2.60?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಿ ಇದು ಗಾಡಿ?
ಬರಲಿ ಸರ್, ಬಂದರೆ ಮಾತಾಡೋಣ, ಒಂದು ಐದು ಹೆಚ್ಚು ಕಡಿಮೆ ಮಾತಾಡ್ತೀನಿ.
ಒಂದು 5,000 ಬಿಡ್ತೀರಾ?
ಹ್ಞೂ ಹ್ಞೂ.
ಒಂದು 5ರಿಂದ 10,000 ಬಿಡ್ತೀರಾ?
ಹ್ಞೂ, ಖಂಡಿತ. ನಿಮ್ಮ ಕಡೆಯಿಂದ ಬಂದು ನಾನೊಂದು 5ರಿಂದ 10 ಸಾವಿರ ಬಿಟ್ಕೊಡ್ತೀನಿ.
ಈಗ ಹೇಳ್ತೀರಾ 2.60?
ಹಾಂ ಸರ್, 2.60 ಹೇಳ್ತಾ ಇದ್ದೀನಿ.
ಒಂದು 2.5 ಫೈನಲ್ ಮಾಡಿಕೊಡ್ತೀರಾ?
ಹ್ಞೂ, 2.5 ಫೈನಲ್ ಮಾಡ್ತೀನಿ.
ಮ್ಯಾಜಿಕ್ ಮಂತ್ರ ಅಲ್ಲ ಇದು?
ಹೌದು ಸರ್.
ವೈಟ್ ಬೋರ್ಡ್ ಗಾಡಿ.
ಹ್ಞೂ, ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ sir.
Thank you.
Thank you, thank you.